ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನಿಮ್ಮ ವಾಣಿ, ನಾನು ನಿಮ್ಮ ಬಳಗಾರ್. ಇವತ್ತು ಈ ಒಂದು ETV ಮತ್ತು CTs modem ವಿಚಾರ, ಈ ವಿಚಾರದಲ್ಲಿ ನಾನು ಮತ್ತು ಜಾನ್ ಅವರು ಹಲವಾರು ಬಾರಿ ಡಿಸ್ಕಸ್ ಮಾಡಿದೀವಿ. ಅದನ್ನ ಒಂದಿಷ್ಟು ಅಧಿಕಾರಿಗಳ ಗಮನಕ್ಕೆ ತರುವಂತ ಪ್ರಯತ್ನನೂ ಮಾಡಿದೀವಿ. ಒಂದಿಷ್ಟು ಬದಲಾವಣೆಗಳು DT ಅವರು ಲೆಟರ್ನ ಹಾಕಿ 2016ರ ಅಮೆಂಡ್ಮೆಂಟ್ ನ ಮುಂದುವರ್ಸ್ಕೊಂಡು ಹೋಗಿ, ಯಾವುದೇ ಕಾರಣಕ್ಕೂ ಗ್ರಾಹಕರಿಗೆ ತೊಂದರೆ ಕೊಡಬೇಡಿ, ಪ್ರತಿಯೊಂದನ್ನು ಲೈಸೆನ್ಸಿ ಅಂದ್ರೆ ಯಾವ ಎಸ್ಕಾಮ್ ಇದೆಯೋ ಆ ಎಸ್ಕಾಮೇ ಈ ಮೂರನ್ನು ಕೊಡಬೇಕು ಮತ್ತು ಅದನ್ನು ಕೊಟ್ಟು ಅದ್ರ ಮೇಲೇನೆ ನೀವು ಸರ್ವಿಸ್ ಮಾಡಬೇಕು ಅನ್ನೋ ಒಂದು ವಿಚಾರನ ಕ್ಲಿಯರ್ ಆಗಿ ಹಾಕಿದ್ರು. ಒಂದಿಷ್ಟು ಗೊಂದಲಗಳನ್ನ ಮಾಡ್ತಾ ಇದ್ದಾರೆ MT division AWಗಳು. ಯಾಕೆ ಅಂತ ಗೊತ್ತಿಲ್ಲ, ಅವರಲ್ಲಿ ಸ್ಟಾಕ್ ಇಲ್ವೋ ಅಥವಾ ಇದ್ದು ನಾಟಕ ಮಾಡ್ತಾರೋ ಏನಂತ ಗೊತ್ತಿಲ್ಲ. ಈ ವಿಚಾರ ಮಾತಾಡೋದಕ್ಕೆ ನಮ್ ಜೊತೆಲಿ ಇವತ್ತು ಜಾನ್ ಬೆನೆಡಿಕ್ ಅವರು ಇದ್ದಾರೆ. ಅವ್ರ ಜೊತೆಲೆ ಕ್ಲಾರಿಫಿಕೇಶನ್ ತಾಳ್ತಾ ಹೋಗೋಣ, ಯಾಕೆ ಇಷ್ಟು ಗೊಂದಲ ಆಗ್ತಾ ಇದೆ ಈ ವಿಚಾರ ಅಂತ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ, ಚೆನ್ನಾಗಿದ್ದೀವಿ.
ಎಸ್ ಸರ್, ಇವಾಗ ನಾನು ಒಂದಿಷ್ಟು ನಿಮ್ಗೆ ಮಾತಾಡಿದೆ ಸರ್, ಈ ಸಬ್ ಡಿವಿಷನ್ ಈ ತರ ತೊಂದರೆ ಆಗ್ತದೆ, ಒಬ್ಬ AW ಇಲ್ಲ ನಾವು ಮಾಡಲ್ಲ ಅಂತಾರೆ, ಇನ್ನೊಂದು AW ಆಯ್ತು ನಾವು ಹಾಕೊಡ್ತೀವಿ ಅಂತಾರೆ. ಒಂದಿಷ್ಟು ವಿಚಾರ ನೆನ್ನೆನೂ ಮಾತಾಡಿದ್ವಿ, ಏನು ಇಲ್ಲ ನೀವು ನಾವು ಇಂಡೆಂಟ್ ಹಾಕೊಡ್ತೀವಿ, ನೀವು ಹೋಗಿ ನೀವು ತಗೊಂಡು ನೀವೇ ತಗೊಂಡ್ಬರ್ಬೇಕು ಅಂತ ಹೇಳಿದ್ರು ಸರ್. ಈ ವಿಚಾರವಾಗಿ ಇವತ್ತು ನಾವು ಆಕ್ಚುಲಿ ಮೂರು ವಿಚಾರ, ಒಂದು ETV metre, modem ಮತ್ತು CTs, ಈ ವಿಚಾರನ ಇನ್ನೊಂದು ಸರಿ ಕ್ಲಾರಿಫಿಕೇಶನ್ ಕೊಡೋಣ ಸರ್. ಯಾಕಂದ್ರೆ ಅಧಿಕಾರಿಗಳಿಗೂ ಕ್ಲಾರಿಫಿಕೇಶನ್ ಕೊಡ್ಬೇಕಾಗಿದೆ. ಪಾಪ ಅವರು ಓದ್ಕೊಂಡಿರೋದು ಏನು ಅಂತ ನನ್ಗೂ ಗೊತ್ತಿಲ್ಲ, ಅವ್ರು ಓದ್ಕೊಂಡು ಯಾಕೆ ಇಷ್ಟೊಂದು ಗೊಂದಲ ಮಾಡ್ಕೊತಾ ಇದಾರೆ ಗೊತ್ತಿಲ್ಲ. ಒಂದಿಷ್ಟು ವಿಚಾರಕ್ಕೆ ಅಮೆಂಡ್ಮೆಂಟ್ ನಮಗೆ ಕಳಿಸಿ ನಮ್ಮನ್ನೇ ಪ್ರಶ್ನೆ ಮಾಡ್ತಾರೆ, ನೋಡಿ ಇದ್ರಲ್ಲಿ ಇದೆ ಅಂತ. ಸರ್ ಈ ವಿಚಾರವಾಗಿ ಸರ್ ಇವಾಗ ಪ್ರಪ್ರಥಮ ಬಾರಿಗೆ 2016ರಲ್ಲಿ ಏನಂತ ಅಮೆಂಡ್ಮೆಂಟ್ ಆಗಿದೆ ಸರ್?
2016ರಲ್ಲಿ ಏನಂದ್ರೆ bulk check meter. Bulk check meter ಅಂದ್ರೆ ಮಾಸ್ಟರ್ ಮೀಟರ್ ಅಷ್ಟೇ.
okay, ಮಾಸ್ಟರ್ ಮೀಟರ್, ಹೌದು ಹೌದು,
ಅದು MS building, MS building bulk check meter ಅವ್ರ ಆಡಿಟ್ ಸ್ಟಾರ್ಟ್ ಆಡಿಟ್ ಮಾಡಕ್ಕೆ, ಅವ್ರ ಎನರ್ಜಿ ಆಡಿಟ್ ಮಾಡಕ್ಕೆ.
ಇದು ಅವರ ಒಂದು ಕಂಪನಿಗೋಸ್ಕರ.
ಅದು ಕಂಪನಿಯವರು licence has to fix the meters, ಇದು ಅವ್ರು ಫಿಕ್ಸ್ ಮಾಡಬೇಕು.
ಹೌದು ಹೌದು
ಇದೇನೋ ಜಾರಿಗೆ ಬಂದ್ಬಿಡ್ತು 2016 ಬಂದ್ಬಿಟ್ಟು ನಾವು ಬಂದ್ಬಿಟ್ಟು, ಬಟ್ ಟೈಮ್ ಬಂದಿದೆ ಈಗ.
ಹೌದು ಹೌದು
ಅವ್ರು ಏನಾಗಿದೆ ಅಂದ್ರೆ, ಈಗ ನಾವು ಎಷ್ಟೋ ಸಲ ಅವ್ರಿಗೆ ಎಕ್ಸ್ಪ್ಲೇಷನ್ ಕೊಟ್ಟಿದ್ವಿ, ಎಲ್ಲಾ ಕೊಟ್ಟಿದ್ವಿ, ಎಲ್ಲಾರು ಗೊತ್ತು ಇದು ಮಾಡೋದು ತಪ್ಪು ಅನ್ಬಿಟ್ಟು.
ಹೌದು ಹೌದು
ಈಗ ಅಟ್ಲೀಸ್ಟ್ ಎಚ್ಚೆತ್ಕೊಂಡಿದ್ದಾರೆ, ಕೆಲವು ಕಡೆ ಮಾಡ್ತಾ ಇದ್ದಾರೆ.
ಹೌದು.
ಕೆಲವು ಕಡೆ ಕೆಲವು AWಗಳು ಅವ್ರದ್ದು ಹೆಂಗಿರ್ತದೆ, AW MT division AW, MT division AW ಏನ್ ಹೇಳ್ತಾರೆ ಅಂದ್ರೆ, ನಾವು ಇಂಡೆಂಟ್ ಕೊಟ್ಬಿಡ್ತೀವಿ, ನೀವು ಡ್ರಾ ಮಾಡ್ಕೊಂಬನ್ನಿ.
MT
See, that is not our job. ಅದು ನಮ್ ಕೆಲಸ ಇಲ್ಲ, ನಿಮ್ ಕೆಲಸ, ನೀವು ತಗೊಂಬಂದ್ ಕೊಡಿ, ಅಥವಾ ONM ಅವ್ರಿಗೆ ಇಂಡೆಂಟ್ ಕೊಡಿ, ಅವ್ರು ತಗೊಂಬಂದ್ ಡ್ರಾ ಮಾಡ್ಕೊಂಡ್ ಬಂದಿರ್ಲಿ.
ನೀವು ತರ್ಬೇಕದ್ನ.
ಇದ್ರದ್ದು ಯಾರ್ದು ಜಾಸ್ತಿ ಪ್ರಾಬ್ಲಮ್ ಅಂದ್ರೆ ಅಡ್ಮಿನಿಸ್ಟ್ರೇಷನ್ ಅಲ್ಲಿ ಕೊಲಾಪ್ಸ್ ಆಗಿರೋದು. ಯಾಕಂದ್ರೆ ಅಡ್ಮಿನಿಸ್ಟ್ರೇಷನ್ ಲೆವೆಲ್ ಅಲ್ಲಿ DT ಅವರು ಏನ್ ಮಾಡ್ಬೇಕು, ಅವರು ಇನ್ಸ್ಟ್ರಕ್ಷನ್ ಕೊಡಬೇಕು.
ಓಕೆ.
ನೀವು ಇಂಡೆಂಟ್ ಆಗಿ ಮೆಟೀರಿಯಲ್ ಸ್ಟೋರ್ ಅಲ್ಲಿ ಡ್ರಾ ಮಾಡ್ಕೊಡಿ, ಅಥವಾ ನೀವ್ ಏನೇ ಮಾಡ್ಕೊಳ್ಳಿ. ಅವ್ರ ಬೇಜವಾಬ್ದಾರಿ, ಅವ್ರು ಏನ್ ಉತ್ತರ ಕೊಡ್ತಾರೆ ಅಂದ್ರೆ, ನೀವು ನಮ್ ಯಾವಾಗ ಬರ್ತದ ಅವಾಗ ತಗೊಂಬಂದ್ ಹಾಕ್ತೀವಿ, ಅವಾಗ ನೀವು ಸರ್ವಿಸ್ ತಗೊಳ್ಳಿ ಅಂತಾರೆ. ಅದೇನ್ ತಗೊಳಕ್ ಆಗುತ್ತೆ ಸರ್ವಿಸು? ಕನ್ಸ್ಯೂಮರ್ ದುಡ್ಡು ಕಟ್ಟಿರ್ತಾನೆ, ಏನೇ 10% ಸೂಪರ್ ಇನ್ಚಾರ್ಜ್ ಕಟ್ಟಿರ್ತಾನೆ, ಡೆಪಾಸಿಟ್ ಕಟ್ಟಿರ್ತಾನೆ. ನಮ್ಗೆ ಇಮಿಡಿಯೇಟ್ ಆಗಿ ಸರ್ವಿಸ್ ಕೊಡ್ಬೇಕು. ನೀವು ಮಾಸ್ಟರ್ ಮೀಟರ್ ಹಾಕೊಳ್ಳೋದು ನಿಮ್ಗೆ, ನಿಮ್ಮ ಆಡಿಟ್ಗೆ, ನಿಮ್ಮ ಆಡಿಟಿಂಗ್ ಎನರ್ಜಿ ಆಡಿಟಿಂಗ್ ನೀವು ಮಾಡ್ಕೊಳ್ತಾರೆ. ನೀವು ಯಾವಾಗ ಹಾಕೊಳ್ಳಿ, 6 ತಿಂಗಳು ಬಿಟ್ಟು ಹಾಕೊಳ್ಳಿ, ನಮ್ ಸಂಬಂಧ ಇಲ್ಲ. ನಮ್ಗೆ ಇಮಿಡಿಯೇಟ್ ಆಗಿ ಸರ್ವಿಸ್ ಕೊಡಬೇಕು. ಇದನ್ನ ಇಮಿಡಿಯೇಟ್ ಆಗಿ DT ಅವರು ಅದನ್ನ ಇನ್ಸ್ಟ್ರಕ್ಷನ್ ಕೊಡಬೇಕು. ಯಾವ ತರ ಹೇಳ್ತಾರೋ ನಮ್ಗೆ ಗೊತ್ತಿಲ್ಲ, ಬಟ್ ಇವ್ರು ಕೆಲವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ.
ಸರ್, ಕ್ಲಿಯರ್ ಆಗಿ 2016ರ ಅಮೆಂಡ್ಮೆಂಟ್ ಪ್ರಕಾರ ಕ್ಲಿಯರ್ ಆಗಿ ಹೇಳಿದ್ದಾರೆ sir, all MS buildings 800 square meters above and 35 kilowatt ಅಂತ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ಸರ್.
hmm hmm ಹ್ಮ್
ಇಷ್ಟು ಮೆನ್ಷನ್ ಮಾಡಿದ್ರು ಸಂಬಂಧಪಟ್ಟ MTAWಗಳು ಯಾಕೆ ಇಷ್ಟೊಂದು ಕನ್ಫ್ಯೂಸ್ ಆಗ್ತಾ ಇದಾರೆ ಅಂತ ನಿಮ್ಮ ಅನಿಸಿಕೆ ಸರ್?
ಹ್ಮ್ ಅಲ್ಲ, ಕನ್ಫ್ಯೂಸ್ ಏನಿಲ್ಲ ಅವ್ರಿಗೆ, they are clear, ಅವ್ರಿಗೆಲ್ಲ ಕ್ಲಿಯರ್ ಆಗಿದೆ.
ಹಾ ಹಾ ಗೊತ್ತಿದೆ ಅವ್ರಿಗೆ.
ಏನ್ ಕನ್ಫ್ಯೂಸ್ ಏನಿಲ್ಲ, ಅವ್ರೇನ್ ಎಳೆ ಮಕ್ಕಳಿಲ್ಲ, ಅವ್ರಿಗೆಲ್ಲ ಗೊತ್ತದೆ.
ಹಾ, ಇಂಗ್ಲಿಷ್ ಎಲ್ಲ ಅರ್ಥ ಮಾಡ್ಕೋತಾರೆ.
ಇವರೆಲ್ಲ ಬಿ ಓದ್ಕೊಂಡ್ ಬಂದಿರೋದು, ಅದಕ್ಕೆ ಇಂಗ್ಲೀಷಲ್ಲಿ ಮಾಡಿರೋದು.
ಹಾ ಹ್ಮ್ ಹ್ಮ್
ಬೇಕಂದ್ರೆ ಕನ್ನಡ ಅವ್ರು ಕೊಟ್ಟಿದಾರೆ ಕ್ಲೀನ್ ಆಗಿ 35 kilowatt or more than ಅಂತ. ಆರ್ ಅಂದ್ರೆ ಏನು? MS building 800 ಮತ್ತು ಅಥವಾ ಅದನ್ನ ಇನ್ ಯಾವ ಎಳೆ ಮಕ್ಕಳ ಹತ್ರ ಹೇಳ್ಬೇಕಾ?
ಮತ್ತು ಅಥವಾ
ಎಲ್ಲಿ ಅವ್ರ ಹತ್ರ ಮೆಟೀರಿಯಲ್ಸ್ ಇರಲ್ಲ, ಅವ್ರು ಅದಕ್ಕೆ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ. ನಮ್ಗೆ ಅದು ಸಂಬಂಧ ಇಲ್ಲ. ಮೀಟ್ರ್ ಏನು ಮಾಸ್ಟರ್ ಮೀಟ್ರ್ ಪೋರ್ಷನು ಗುತ್ತಿಗೆದಾರರಿಗಾಗಲಿ ಗ್ರಾಹಕರಿಗಾಗಲಿ ಸಂಬಂಧ ಇಲ್ದಿರೋ ವಿಷಯಗಳು ಅದು.
ಲೈಸೆನ್ಸಿ
ಅದು ಲೈಸೆನ್ಸ್ಗೆ, ಅದೇ ಕಂಪನಿಗೆ, bescom ಕಂಪನಿ ಆಗಲಿ ಆಲ್ ಎಸ್ಕಾಮ್ ಕಂಪನಿಗೆ, ಇದು ನಮ್ಗೆ ಸಂಬಂಧ, ಗ್ರಾಹಕರಿಗೆ ಸಂಬಂಧಪಟ್ಟ ವಿಷಯನೇ ಇಲ್ಲ ಅದು.
ಎಸ್ಕಾಮ್ಗಳಿಗೆ
ಆ್ಯಕ್ಚುಲಿ ಅವ್ರು ಬೇಕಂದ್ರೆ ಅವ್ರು ಮೀಟ್ರ್ ಹಾಕೋಬೇಕು. ಅದಕ್ಕೆ ಅದನ್ನ ತಗೊಂಬಂದು ನೀವು ಇದನ್ನ ಹಾಕಿದ್ರೆ ನಾನು ಸರ್ವಿಸ್ ಕೊಡ್ತೀನಿ ಅಂತ ಹೇಳೋ ಅವ್ರ ಮಾತೇ ತಪ್ಪೋದು. ಆ ಥರ ಹೇಳುವಾಗ ಅವ್ರ ಎಂಡೋರ್ಸ್ಮೆಂಟ್ ತಗೊಳ್ಳಿ, ಅವ್ರ ಮೇಲೆ ಕೇಸ್ ಫೈಲ್ ಮಾಡಿ ಅಷ್ಟೇ.
ಸರ್. ಇವಾಗ ಇದೊಂದು ಕ್ಲಾರಿಫಿಕೇಶನ್ ನಮ್ಮ ವೀಕ್ಷಕರಿಗೆ ಕೊಟ್ಬಿಡೋಣ ಸರ್. ಆಕ್ಚುಲಿ CTs ಇದು ಬಂದು ಅವರ ಒಂದು ರೀಡಿಂಗ್ಗೋಸ್ಕರ CTs, ETV meter ಇದು ಬಂದು ಡಿಪಾರ್ಟ್ಮೆಂಟ್ಗೆ ಎಷ್ಟು ಕರೆಂಟು ಇಲ್ಲಿ ಖರ್ಚಾಗ್ತಾ ಇದೆ ಅನ್ನೋದಕ್ಕೆ ಬಲ್ಕ್ ಆಗಿ ಚೆಕ್ ಮಾಡೋದಕ್ಕೆ ಬಲ್ಕ್ ಮೀಟರ್ ಅಥವಾ ETV meter.
ಹೌದು ಹೌದು
ಆಮೇಲೆ ಮೋಡಮ್ ಬಂದ್ಬಿಟ್ಟು ಇವ್ರಿಗೆ ರೀಡಿಂಗ್ಗೆ ಅನುಕೂಲ ಆಗ್ಲಿ ಅಥವಾ ಇವ್ರು ಎಲ್ಲೂ ಕೂತ್ಕೊಂಡಿರ್ತಾರೋ ಅಲ್ಲೇ ಇವ್ರಿಗೆ ಡೇಟಾ ಸಿಗ್ಲಿ ಅನ್ನೋ ಒಂದು ವಿಚಾರಕ್ಕೆ ಇವು ಮೂರು ಇದೆ.
ಹೌದು
ಇದರಿಂದ ಗ್ರಾಹಕರಿಗೆ ಯಾವುದೇ ಎಳ್ಳಷ್ಟು ಲಾಭ ಇಲ್ಲ ಅಲ್ವಾ ಸರ್?
ಹೌದು
2016ರಿಂದ ಕಳೆದ ನೀವು ಒಂದು ಸ್ಟೇಟ್ಮೆಂಟ್ ಕೊಡೋವರೆಗೂ ಇದು ನಿರಂತರವಾಗಿ ಇಲಾಖೆಯವರೇ ಏನೋ ETV ಮೀಟರ್ಗಳನ್ನಾಗ್ಲಿ ಅಥವಾ CTs ಆಗ್ಲಿ ಮೋಡಮ್ ಆಗ್ಲಿ ಕೊಡಬೇಕಾಗಿತ್ತು. ಮರೆಮಾಚಿ ಸಾವಿರಾರು ಜನ ಗ್ರಾಹಕರಿಗೆ ಮೋಸ ಮಾಡಿ ಡಿಪಾರ್ಟ್ಮೆಂಟ್ ಉಳಿಸಿದ್ರ ಅಥವಾ ಇವ್ರು ಉಳಿಸ್ಕೊಂಡ್ರ, ಇದ್ರಲ್ಲಿ ಏನೋ ಅವ್ಯವಹಾರ ಮಾಡ್ಕೊಂಡ್ರ ಅಥವಾ ಇವರೇ ಇಂಡೆಂಟ್ಗಳು ಹಾಕೊಂಡು ದುಡ್ಡುಗಳು ತಗೊಂಡ್ರ ಗೊತ್ತಿಲ್ಲ ಸರ್. ಈ ವಿಚಾರವಾಗಿ ನಾವು ಮಾತಾಡಿದ ಮೇಲೆ ಈ DT ಅವರು ಎಚ್ಚರ ವಹಿಸಿ ಇದಕ್ಕೊಂದು ಆರ್ಡರ್ ಹಾಕಿದ್ರು. ಆಸ್ ಪರ್ 2016 ಅಮೆಂಡ್ಮೆಂಟ್ ಪ್ರಕಾರ ಮುಂದಿನ ದಿನಗಳಲ್ಲಿ ಲೈಸೆನ್ಸಿನೇ ಇವನ್ನೆಲ್ಲ ಹಾಕ್ಬೇಕು ಅಂತ.
ಹೌದು
ಅದಾದ ಮೇಲೇನು ಇವ್ರಿಗೆ ಅರ್ಥ ಆದ್ಮೇಲೇನು ಕ್ಲಿಯರ್ ಆಗಿ DT ಅವರೇ ಲೆಟರ್ ಹಾಕಿದ್ಮೇಲೇನು ಇಷ್ಟೊಂದು ನಾಟಕ ಬೇಕಾ ಸರ್ ಇವ್ರಿಗೆ?
ಹೌದು. ಅಲ್ಲ, ಅದೇ ಇವಾಗ ಏನಾಗತ್ತಂದ್ರೆ ಈ ಮೋಡಮ್ ಏನಕ್ಕೆ ಹಾಕ್ಬೇಕು, ಅದು ಸ್ಮಾರ್ಟ್ ಮೀಟರ್ ಹಾಕಿದ್ರೆ ಅವ್ರಿಗೆ ಬೇಕಾಗತ್ತೆ. ಈ ಸ್ಮಾರ್ಟ್ ಮೀಟ್ರ್ ಇಲ್ವೇ ಇಲ್ಲ ಬಿಡಿ, ಸ್ಮಾರ್ಟ್ ಮೀಟರ್ ಕಾನ್ಸೆಪ್ಟೇ ಇಲ್ಲ ಬಿಡಿ. ಏನಕ್ಕೆ ಮೋಡಮ್ ಬೇಕು? ಮೋಡಮ್ ಬೇಕಾಗಿಲ್ಲ. ಮಾಸ್ ಮೀಟ್ರ್ ಎಷ್ಟು ಸಲ ಹೇಳಿದ್ರು ಅದೇ, ತಿರುಗಿ ತಿರುಗಿ ಅದನ್ನೇ ಹೇಳ್ಬೇಕು. ಇವ್ರಿಗೆಲ್ಲ ಅರ್ಥ ಆಗುತ್ತೆ. ಬಟ್ ಅವ್ರ ಹತ್ರ ಮೆಟೀರಿಯಲ್ಸ್ ಇಲ್ಲ, ಅವ್ರ ಸ್ಟೋರಲ್ಲಿ ಡ್ರಾ ಮಾಡ್ಕೊಂಡು ಹಾಕ್ಲಿ, 6 ತಿಂಗಳು ಬಿಟ್ಕೊಂಡು ಹಾಕ್ಲಿ, ನಮ್ಮ ಸಂಬಂಧ ಇಲ್ಲ. ನಮ್ಗೆ ಏನಿದ್ರು ನೀವು ಸರ್ವಿಸ್ ಕೊಡಬೇಕು. DT ಆರ್ಡರ್ನು ಆದ್ರೆ ನೀವು ಇದು ಮಾಡಿ ದಿನ ಬೆಳಗ್ಗೆ ಏನಾಗುತ್ತೆ ಅಂದ್ರೆ ಜೈಗಳು ಎಇಗಳು ಫೀಲ್ಡಲ್ಲಿ ಇರ್ತಾರೆ, ನಾವು ಫೀಲ್ಡಲ್ಲಿ ಇರ್ತೀವಿ.
ಒಬೆ ಮಾಡಿ ಇಲ್ಲ ಬಿಡಿ.
ಯಾಕಂದ್ರೆ ನಮಗೂ ಅವ್ರಿಗೇನು ಜಗಳ ಮಾಡ್ಬೇಕಂತ ಉದ್ದೇಶನೇ ಇರಲ್ಲ.
ಹೌದು ಹೌದು ಹೌದು
ಪಾಪ ಅವರು ಕೆಲಸ ಅವ್ರೇನು ಹೇಳ್ತಾರೆ, ನನ್ನ ಮೇಲೆ ಆದೇಶ ಬಂದ್ರೆ ನಾನು ಮಾಡ್ತೀನಿ ಅಂತ. ಇವ್ರು ಆದೇಶ ಕೊಡುವಾಗ ಏನು ಹೇಳ್ತಾರೆ, 2016 ಫಾಲೋ ಮಾಡಿ ಅಂತ ಕೊಡ್ತಾರೆ ಹೊತ್ತು ನನ್ನ ಸ್ಟೋರಲ್ಲಿ ಮೆಟೀರಿಯಲ್ಸ್ ಇದೆ, ನೀವು ಸ್ಟೋರಲ್ಲಿ ಹೋಗಿ ಡ್ರಾ ಮಾಡಿ ಅಂತ ಇವ್ರು ಕೊಡಲ್ಲ. ನಾವು ಏನು ಮಾಡಬೇಕು, ಗುತ್ತಿಗೆದಾರರು ಹೋಗ್ಬಿಟ್ಟು ಗ್ರಾಹಕರು ಹೋಗ್ಬಿಟ್ಟು ಎಇಗಳ ಹತ್ರ ಜೆಇಗಳ ಹತ್ರ ಜಗಳ ಮಾಡಬೇಕು. ಏನಕ್ಕೆ ಅದು ಅವಶ್ಯಕತೆ ಇಲ್ಲ. ಎಇಗಳು ಜೆಇಗಳ ಹತ್ರ ಅವ್ರ ಹತ್ರ ಏನಿಲ್ಲ. ನೀವು DT ಆದವರು ಕೊಡುವಾಗ ಇನ್ಸ್ಟ್ರಕ್ಷನ್ ಕರೆಕ್ಟಾಗಿ ಕೊಡಿ. ನೀವು ಕೊಟ್ಬಿಟ್ಟು ಸ್ಟೋರಲ್ಲಿ ಏನು ಸ್ಟಾಕ್ ಇಡ್ಬೇಕು ಇಡಿ. ಯಾಕಂದರೆ ಜನಗಳು 10% ಸೂಪರ್ವೈಸ್ ಚಾರ್ಜಸ್ ಕಟ್ಕೊಳ್ತೀರಾ, ಏನೇ ಕಟ್ಸ್ಕೊಳ್ತೀರಾ ನೀವು? ಸೂಪರ್ವೈಸ್ ಮಾಡೋಕೆ ಏನು ಸೂಪರ್ವೈಸ್ ಮಾಡ್ತೀರಾ? ಏನೂ ಮಾಡಲ್ಲ. ದಿನ ಬೆಳಗಾದ್ರೆ ಗುತ್ತಿಗೆದಾರರು, ಗ್ರಾಹಕರು AE ಜೆಇಗಳ ಹತ್ರ AW ಲಿಮಿಟ್ಸಲ್ಲಿ ಜಗಳ ಮಾಡ್ತಾ ಇರಬೇಕು. ನೀವು ಕಾರ್ಪೊರೇಟ್ ಸಾಹೇಬ್ರು ಕೂತ್ಕೊಂಡು ಯಾವುದೋ ಒಂದು ಆರ್ಡರ್ ಹಾಕ್ಬಿಟ್ಟು ಸುಮ್ಮನೆ ಕೂತ್ಕೊಳ್ತೀರಾ. ದಿನ ಬೆಳಗ್ಗೆ ಫೀಲ್ಡಲ್ಲಿ ಇರೋರು ನಾವು ಒಳ್ಳೆ ರಿಲೇಷನ್ಶಿಪ್ಪಲ್ಲಿ ಇರ್ತೀವಿ. ಈ ಚಿಕ್ಕ ವಿಷಯಕ್ಕೋಸ್ಕರ ಜಗಳಗಳು ಮಾಡ್ಕೊಂಡು ಇರಬೇಕು. ಯಾಕಂದ್ರೆ ನಮಗೇನು ಎಇಗಳು ಜೆಇಗಳ ಹತ್ರ ಜಗಳ ಮಾಡಬೇಕಂತ ಉದ್ದೇಶನೇ ಇರಲ್ಲ. ನೀವು ಮಾಡೋ ತಪ್ಪುಗಳಿಗೆ ಅಡ್ಮಿನಿಸ್ಟ್ರೇಷನ್ ಕೊರತೆಯಿಂದ ಇವ್ರ ಹತ್ರ ನಾವು ಜಗಳ ಮಾಡಬೇಕು, ನಮಗೆ ನೆಸಿಟಿನೇ ಇರಲ್ಲ. ಅವ್ರು ರೆಡಿ ಇದ್ದಾರೆ ಕೆಲಸ ಮಾಡೋಕ್ಕೆ, ಎಇಗಳಾಗಲಿ ಎಇಗಳಾಗಲಿ.
ಸರ್, ಇವಾಗ bescom ಗೆ ಆಗ್ಲಿ ಎಸ್ಕಾಮ್ಗಳಿಗಾಗ್ಲಿ ಬರುವಂತ MDಗಳು ಅವ್ರಿಗೆ ಆಕ್ಚುಲಿ ಈ ಒಂದು ಇಲಾಖೆಯ ಬಗ್ಗೆ ನಾಲೆಜ್ ಇರಲ್ಲ, ಬಂದಿರ್ತಾರೆ. ಆದ್ರೆ DT technical director ಏನು ಇದಾರಲ್ಲ, ಇವ್ರಿಗೆ ಇವರು ಒಬ್ಬ AE, JE, AW, EE, SC chief ಇದೆಲ್ಲ ಆಗಿ DT ಆಗಿರ್ತಾರೆ ಅಲ್ವಾ ಸರ್?
ಹೌದು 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 ಹೌದು
ಯಾರನ್ನೇನು ಡೈರೆಕ್ಟ್ ಆಗಿ ತಗೊಂಡು DT post ಕೂರ್ಸಿಲ್ಲ ಇವತ್ತಿನವರೆಗೂ. ಇಂಧನ ಇಲಾಖೆ ಹಿಸ್ಟ್ರಿಲಿ ಇದು ನಡೆದಿಲ್ಲ.
ಹೌದು.
ಇಂಥ ಒಬ್ಬ ಅನುಭವ ಇರುವಂತಹ DT ಅವರು, ಇವ್ರಿಗೆ ಅಷ್ಟು ಸಾಮಾನ್ಯ ಜ್ಞಾನ ಇಲ್ವಾ ಸರ್? ಇಲ್ಲೊಂದು ಮೂಲಭೂತ ಸೌಕರ್ಯ ಕೊಟ್ರೆ ಇದು ಮುಂದುವರಿಯುತ್ತೆ, ಸುಮ್ಮನೆ ಆರ್ಡರ್ ಹಾಕಿ ಕೂತ್ಕೊಂಡ್ರೆ ಮುಂದುವರಿಯಲ್ಲ ಅಂತ. DT ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನ್ ಸರ್? ಇದು ಯಾಕೆ ಹಿಂಗ್ ನಡೀತಾ ಇದೆ? DT ಅವರು ಯಾಕೆ ಇದನ್ನ ಇನ್ನೂ ಕನ್ಸಿಡರ್ ಮಾಡಿಲ್ಲ ಸರ್?
ಅಲ್ಲ, DT ಅವ್ರಿಗೆ ಏನು ಹೇಳ್ಬೇಕು, ಅವ್ರಿಗೆಲ್ಲ ಅನುಭವ ಇದೆ, ಎಕ್ಸ್ಪೀರಿಯನ್ಸ್ ಇದೆ.
ಹೌದು.
ಬಟ್ ಅವ್ರು ಏನಕ್ಕೆ ಮಾಡ್ತಾ ಇಲ್ಲ ಅಂದರೆ, ಅವ್ರು ಏನು ಅವ್ರು ಕೇಳಿದ್ರೆ MD ಕೇಳಿ ಅಂತಾರೆ. ಯಾಕಂದ್ರೆ ಟೆಕ್ನಿಕಲ್ ನಾಲೆಜ್ ಅವ್ರಿಗಿದೆ, ಟೆಕ್ನಿಕಲ್ ನಾಲೆಜ್ ಇಲ್ಲ ಅಂತ ನಾವು ಹೇಳೋಕ್ಕೊಂದು ಆಗಲ್ಲ.
ಹೌದು,
ಯಾಕಂದ್ರೆ ಅವ್ರು ಎಇಂದ ಅವ್ರು DT ಆಗಿರೋದು, ಅವ್ರಿಗೆ ಲೋಕಲಲ್ಲಿ ಏನು ಸಮಸ್ಯೆ ಆಗುತ್ತೆ ಅದು ಗೊತ್ತಾಗುತ್ತೆ.
ಓಕೆ, ಹೌದು. ಹ್ಮ್
ಬಟ್ ಅವ್ರು ಹೆಲ್ಪ್ಲೆಸ್ಸು. ಅವ್ರು ಹೆಲ್ಪ್ಲೆಸ್ ಅಂದರೆ ಏನು ಮಾಡ್ಬೇಕು, ಅವರು ಆರ್ಡರ್ಸ್ ಆಗಬೇಕು. ಇಲ್ಲ ನೀವು ಮಾಡಿ, ಇಲ್ಲದೆ ಅವ್ರ ಮಾಸ್ಟರ್ ಮೀಟ್ರ್ ಇಲ್ಲ, ಅವ್ರು ಫಿಕ್ಸ್ ಮಾಡಲಿಲ್ಲ, ಸರ್ವಿಸ್ ಕೊಡ್ರಿ ಅಂತ ನೀವು ಮಾಡಿ. ಹಂಗಾದ್ರೆ ಇವ್ರಿಗೆ ಎಳೆ ಮಗುಗೆ ಹೇಳ್ದಂಗೆ ಹೇಳ್ಬೇಕು, ನೀನು ಸರ್ವಿಸ್ ಕೊಡು. ಪ್ರತಿಯೊಂದಕ್ಕೂ ನಾವು DT ಹತ್ರ ಮಾತಾಡೋಕ್ಕಾಗುತ್ತಾ?
ಹ್ಮ್
ಪ್ರತಿಯೊಂದಕ್ಕೂ AW ಹತ್ರ. ಯಾಕಂದ್ರೆ AW limits ಅವ್ರು ಏನು ಮಾಡಬೇಕು, ಅವ್ರು ಗುತ್ತಿಗೆದಾರರಿಗೆ ಹೆಲ್ಪ್ ಮಾಡ್ತಾರೆ, ಗ್ರಾಹಕರಿಗೂ ಹೆಲ್ಪ್ ಮಾಡ್ತಾರೆ.
ಹ್ಮ್ ಹ್ಮ್
ನಾವು ಅವ್ರು ತಪ್ಪಂತ ನೀವು DT ಅವರು ಹಾಕೋವಾಗ ಸ್ಟ್ರಿಕ್ಟ್ ಆಗಿ ಇನ್ಸ್ಟ್ರಕ್ಷನ್ ಹಾಕಿ,
ಅಲ್ಲ, ಇವಾಗ ಇವರು ಆರ್ಡರ್ಸ್ ಏನ್ ಸರ್, ಪೇಪರ್ ಅಲ್ಲಿ ಸುಮ್ಮನೆ ಗೀಚ್ಬಿಟ್ಟು ಒಂದು ವಾಟ್ಸ್ಆಪ್ ಮಾಡೋದ್ರೇನು ದೊಡ್ಡ ಮ್ಯಾಟ್ರ್ ಅಲ್ಲ.
ಮ್ಯಾಟ್ರಲ್ಲ.
ಈ ವಾಸ್ತವವಾಗಿ ಇಲ್ಲಿ ಬೇಕಾದಂತ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕಲ್ಲ sir.
ಹೌದು, ಅದನ್ನೇ.
Company should provide that all products.
ಹೌದು
But ಇಲ್ಲಿ ಏನಾಗ್ತಾ ಇದೆ, ಇವ್ರು ಜಸ್ಟ್ ಒಂದು ಆರ್ಡರ್ ಹಾಕ್ತಾರೆ, ಆರ್ಡರ್ ಪಾಸ್ ಮಾಡಿ ಬಿಟ್ಬಿಡ್ತಾರೆ.
ಹೌದು
ಹಿಂಗಾಗಿ ಈ ಸಮಸ್ಯೆಗಳು ಬರ್ತಾ ಇದೆ ಅಲ್ವಾ ಸರ್?
ಹೌದು ಹೌದು
ಆಗ್ಲಿ ಸರ್, ಇವಾಗ ಏನೇ ಸಮಸ್ಯೆ ಬರ್ಲಿ, ಇವಾಗ ಸಮಸ್ಯೆ ಬಂದಂತಹ ಸಮಸ್ಯೆ ಎದುರಿಸ್ತಿರುವಂತಹ AWಗಳಾಗಿರ್ಲಿ, JEಗಳಾಗಿರ್ಲಿ, AEಗಳಾಗಿರ್ಲಿ, ಇವ್ರು ಒಂದು ಇನ್ಫಾರ್ಮ್ ಮಾಡ್ಬೇಕಲ್ಲ ಸರ್ ಅವ್ರಿಗೆ, ಅಟ್ಲೀಸ್ಟ್
ಹೌದು ಹೌದು. ಅಲ್ಲ, ಇವ್ರು ಇನ್ಫಾರ್ಮ್ ಮಾಡ್ತಾರೆ ಪ್ರತಿಯೊಂದು ಮೀಟಿಂಗಲ್ಲಿ. ಇವ್ರು ಹೇಳ್ತಾರೆ ಈ ಪ್ರಾಬ್ಲಮ್ ಇದೆ, ನಾವೇನು ಸರ್ ಮಾಡೋದು ಅಂದ್ಬಿಟ್ಟು. ಅಲ್ಲಿ DT ಅವರು ಕೊಡಬೇಕಲ್ಲ, DT ಅವರು ಅದನ್ನ ಪರ್ಚೇಸ್ ಆರ್ಡರ್ ಕೊಡಬೇಕು ಕಾರ್ಪೊರೇಟ್ ಆಫೀಸಲ್ಲಿ.
ಸಪ್ಲೈ ಮಾಡ್ಬೇಕು ಒಟ್ಟಾರೆಯಾಗಿ
ಸಪ್ಲೈ, ಅದೇ ಸಪ್ಲೈರ್ ವೆಂಡರ್ ಯಾರನ್ನ ಕರ್ಸ್ಬಿಟ್ಟು ಅವ್ರು ಅದನ್ನ ಕೊಡಬೇಕು. ಮಾಸ್ಟರ್ ಮೀಟರ್ ತಗೊಳ್ರಿ, ಸಿಟಿಗಳು ತಗೊಳ್ರಿ, ನಮಗೆ ಬೇಕಾಗುತ್ತೆ. ಅವ್ರು ಮಾಡ್ಬೇಕಾದ ಅವ್ರ ಕೆಲಸ. ಅವ್ರು ಬಿಟ್ಬಿಟ್ಟು ನಮ್ಮನ್ನ ಬಂದ್ಬಿಟ್ಟು ಮಾಡಿ ಅಂದ್ರೆ ತಪ್ಪಾಗುತ್ತೆ ಅದು.
ಸರ್. ಒಟ್ಟಾರೆಯಾಗಿ ನಾನು ನೇರ ಆಪಾದನೆ ಮಾಡ್ತಾ ಇದ್ದೀನಿ ಅಂದ್ರೂ ತಪ್ಪಿಲ್ಲ ಸರ್.
ಹೌದು
ಏನಂದ್ರೆ ಸರ್, ಒಂದಿಷ್ಟು ಪ್ರಕರಣಗಳನ್ನ ನಾವು ನೋಡಿದಾಗ ಇಮ್ಮಿಡಿಯೇಟ್ ಆಗಿ ತುರ್ತಾಗಿ ಇಂದಿನಿಂದಲೇ ಜಾರಿಗೆ ತರತಕ್ಕದ್ದು ಅಂತ ಲೆಟರ್ ಹಾಕ್ತಾರಲ್ಲ ಸರ್, ಇದ್ಯಾಕೆ ತುರ್ತಾಗಿ ಜಾರಿಗೆ ತರತಕ್ಕದ್ದು ಆಗಿಲ್ಲ ಅಂದ್ರೆ ನನ್ನ ಭಾವನೆ ಇಲ್ಲೆಲ್ಲೋ ಸರಿಯಾದ ವ್ಯವಹಾರಗಳು ನಡೀತಾ ಇಲ್ಲ ಅಂತ.
ಹೌದು ಹೌದು ಹೌದು. ಹ್ಮ್ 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 ಹ್ಮ್
ಸಪ್ಲೈಯರ್ಸ್ಗೂ ಇವ್ರಿಗೂ ಕಮ್ಯುನಿಕೇಶನ್ ಸರಿಯಾಗಿ ಆಗಿಲ್ಲ, ಯಾರೋ ಬಂದು ವ್ಯವಹಾರ ಸರಿಯಾಗಿ ಕಮಿಷನ್ ವ್ಯವಹಾರ ಸರಿಯಾಗಿ ಕುದುರಿಸಿಲ್ಲ ಅಂತ ಕಾಣಿಸುತ್ತೆ.
ಹೌದು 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 ಹೌದು.
ಹಂಗಾಗಿ ಈ ತೊಡಕು ಬರ್ತಾ ಇದೆ. ಇದ್ರ ಬಗ್ಗೆ ನೀವೇನಂತೀರ ಸರ್?
ಅದು ಎಲ್ಲ ವಾಸ್ತವಾಂಶ, ಅದು ಗೊತ್ತಿರೋ ವಿಷಯನೇ ಅದು.
ಹಾ
ಅದರಲ್ಲಿ ಏನು ಹೇಳೋದು, ಅವರು ಯಾರಿಗೂ ಟೆಂಡರ್ ಕರೆದಿಲ್ಲ ಅವ್ರು ಇದುವರೆಗೂ.
ಹಾ
ಯಾಕಂದ್ರೆ 2016ರಿಂದ ಟೆಂಡರ್ ಕೊಟ್ಟು ಆಲ್ರೆಡಿ ಕರೆದು ಕೆಲವು ಕಡೆ ಏನಾಗಿದೆ ಎಲ್ಲ ಚೆಕ್ ಫಿಟ್ ಮಾಡಿಬಿಡಿ ಅಂತ ಕೊಟ್ಬಿಟ್ರು. ಅದಾದ್ಮೇಲೆ ಇವ್ರು ನೆಕ್ಸ್ಟ್ ಯಾಕೆ ಟೆಂಡರ್ ಕರೆದಿಲ್ಲ, ಕರೆದ್ಬಿಟ್ಟು ಇವ್ರು ಕೊಡ್ಬೇಕಂತ ಅವ್ರ ಕೆಲಸ ಅದು. ಈಗ ಹಳೆ ಮೀಟರ್ ವೈಂಡಮಲ್ಲಿ ಇರ್ತದೆ, ಅದನ್ನ ಹಾಕ್ಲಿ ಅವ್ರಿಗೆ. ಅವ್ರೇನು ರೀಡಿಂಗ್ ಇರುತ್ತೆ, FR ಇದೆ, ಕ್ಲೋಸ್ ಮಾಡ್ಕೊಂಡು ಅದೇ ಮೀಟರ್ ಕೊಡ್ಲಿ. ನಮ್ಗೇನು ಹೊಸ ಮೀಟರ್ ಹಾಕ್ಬೇಕಂತ ನಮ್ಮ ಸಂಬಂಧ ಏನಿಲ್ಲ ಅದು.
ಅಲ್ಲ ಸರ್, ಮೀಟ್ರ್ ಹೊಸದಾಗ್ತೀರಾ ಹಳೇದಾಗ್ತೀರಾ, ನಿಮಗ್ ಬೇಕಾಗಿದ್ದು ನಿಮ್ಮ ಹಣೆ ಬರ ಏನಾರ ಹಾಕೊಳ್ಳಿ, ನಿಮಗ್ ಬೇಕಾಗಿರೋದ್ ಲೆಕ್ಕ.
ಹಾ, ನೀವು ಮಾಡ್ಕೊಳ್ಳಿ. ಅಷ್ಟೇ.
ಗ್ರಾಹಕರೇ ಅದೇ ಮೇಲೆ ಯಾಕಲ್ಲಿ ಇಡ್ತೀರಾ?
ಅದೇ ಹೇಳ್ತಾ ಇರೋದು. ಅದೇ ಗ್ರಾಹಕರಿಗೆ ಯಾಕೆ ತೊಂದರೆ ಕೊಡ್ತೀರಾ, ಅವ್ರು ಸರ್ವಿಸ್ ಕೊಡಲ್ಲ ಅಂತೀರಾ, ನಾವು ಇಂಡಿಯನ್ ಕೊಡ್ತೀವಿ, ನೀವು ಹೋಗಿ ಡ್ರಾ ಮಾಡಿ, ನಾವೇ ನಿಮ್ಮ ಮನೆ ಆಳುಗಳು ಅಂತ ತಿಳ್ಕೊಂಡಿದ್ದೀರಾ? AW letter ಕೊಟ್ಟಿದ್ದಕ್ಕೆ ನಾವು ಡ್ರಾ ಮಾಡ್ಕೊಂಬರಕ್ಕೆ, ನೀವು ಹೋಗಿ ಡ್ರಾ ಮಾಡ್ಕೊಳ್ರಿ. ನಿಮ್ದು ಗಾಡಿ ಕೊಟ್ಟಿದ್ದಾರೆ, ಸಂಬಳ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ನೀವು ಹೋಗಿ ಸ್ಟೋರಲ್ಲಿ ಹೋಗಿ ಡ್ರಾ ಮಾಡ್ಕೊಂಬಂದು ಇಟ್ಕೊಂಡು ನಮ್ಗೆ ಕೊಡಿ, ಸರ್ವಿಸ್ ಮಾಡಿಕೊಡಿ. ಅದು ನಿಮ್ಮ ಪಾರ್ಟಿ, ನೀವು ಮಾಡಿ ಬಿಡಿ, ನಮ್ಮ ಸಂಬಂಧ ಇಲ್ಲದ ವಿಷಯಗಳು.
ಎಸ್ ಸರ್, ಇವು ಒಟ್ಟಾರೆಯಾಗಿ ಇದು ಎಲ್ಲರಿಗೂ ಗೊತ್ತಿರುವ ವಾಸ್ತವಾಂಶ ಏನಪ್ಪಾ ಅಂದ್ರೆ, ಇನ್ನು ಬೇರೆ ವಿಚಾರಗಳಲ್ಲೆಲ್ಲ ನಾವು ನೋಡಿದೀವಿ ಇಮಿಡಿಯೇಟ್ ಆಗಿ ಬರುವಂತ ಜಾರಿಗಳು, ಈ ವಿಚಾರದಲ್ಲಿ ಬರ್ದೇ ಇರುವಂತ ಜಾರಿಗಳು, ಇವ್ರಿವ್ರಲ್ಲೇ ಗೊಂದಲಗಳು, ಇವ್ರಿವ್ರಲ್ಲೇ ನನಗೆ ಹೇಳ್ಬೇಡಿ, ನೀವು ಹೋಗಿ ನೀವು ಇಂಡೆಂಟ್ ಕೊಡ್ತೀನಿ, ಇಂಡೆಂಟ್ ಆದ್ರೂ ಕೊಡಿ, ನೀವು ಹಂಗೆ ಬಿಡಿ, ಇದು ನಮಗೂ ಮತ್ತು ಗ್ರಾಹಕರಿಗೂ ಯಾವುದೇ ರೀತಿಯಾದ ಸಂಬಂಧವಿಲ್ಲ, ನೀವು ಒಂದು ಡಿಸೈಡ್ ಮಾಡ್ಕೊಳ್ಳಿ.
ಹಾಂ ಹೌದು. ಹ್ಞೂ ಹೌದು.
ನೀವು ಇನ್ನೊಂದು ಸರ್, ಇವರು ಒಂದು ರೂಲ್ ಮಾಡ್ಬಿಟ್ಟಿದ್ದಾರೆ, ಇಲ್ಲ MT ಅವರು PC test ಮಾಡಿದ ಮೇಲೇನೆ ನಿಮಗೆ ಸರ್ವಿಸ್ ಕೊಡೋಕ್ಕಾಗೋದು ಅಂತ. ಇದು ತಪ್ಪು ಸರ್.
ಇಲ್ಲ, ಅದು ಆಕ್ಚುಲಿ MT ಅವ್ರಿಗೂ ನಮ್ಮ ಸಂಬಂಧನೇ ಇಲ್ವಲ್ಲ, ಅದು ನಮ್ಮ ಕೆಲಸ ಅಲ್ವಲ್ಲ.
ಹೌದು ಹೌದು
ನೀವು ಮಾಡ್ಕೊಳ್ಳಿ, MT ಅವ್ರು ಕರ್ಕೊಂಬಂದು ಮಾಡಿ ಇಲ್ಲ ಬಿಡಿ, ಅದು ನಿಮ್ಮ ಸಂಬಂಧ ಅಲ್ಲ.
ಹೌದು
ನಮ್ಗೆ RME test ಮಾಡಬೇಕು, ಅದು RME ಅವರೇ ಬಂದು ಟೆಸ್ಟ್ ಮಾಡಬೇಕು, ಅದಕ್ಕೆ ಫೀಸ್ ಕಟ್ಟಿರ್ತೀವಿ ಅಲ್ವಾ, ಅವ್ರು ಚೆಕ್ ಮಾಡ್ತಾರೆ.
ಹೌದು ಹೌದು.
ನಾವು ಏನಕ್ಕೆ ವೆಯ್ಟ್ ಮಾಡಬೇಕು? ನಮ್ಗೇನು ನಮ್ಮ ಪ್ಯಾನಲ್ ಬೋರ್ಡ್ ಮೀಟರ್ ಬೋರ್ಡ್ ready ಇದೆಯಾ, ಮೀಟ್ರ್ ರನ್ನಿಂಗ್ ಮೀಟ್ರಲ್ಲಿ ಮೀಟ್ರಿಂಗ್ ಬಿಲ್ಲಿಂಗ್ ಮೀಟರ್ ರೆಡಿ ಇದೆಯಾ, ನೀವು ಚಾರ್ಜ್ ಮಾಡ್ಕೊಡಿ, ಪ್ಯಾನಲ್ ಬೋರ್ಡ್ ಸೀಲ್ ಮಾಡ್ತೀರಾ ಮಾಡ್ಕೊಳ್ಳಿ.
ಸೇಫ್ಟಿನೂ ಚೆಕ್ ಮಾಡ್ಸಿರ್ತೀವಿ, ಅದ್ರ ಲೆಟರು ಹಾಕಿರ್ತೀವಿ, ಇನ್ವೆಂಟ್ರಿಗೆ ಹೋಗೋಕ್ಕಿಂತ ಮುಂಚೆನೆ ಅಪ್ರೂವಲ್ ಕೊಟ್ಟಿರ್ತೀವಿ ಅಷ್ಟೇ.
ಎಲ್ಲ ನಮಗೆ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಅಪ್ರೂವಲ್ ಕೊಟ್ಟಿರ್ತಾರೆ, ನೀವು ರೆಡಿ ಇದೆ ಚಾರ್ಜ್ ಮಾಡಿ ಅಂತ ಕಮಿಷನ್ ಕೊಟ್ಟು ಮಾಡಿ ನೀವು.
ಹಾ
ಅದು ಬಿಟ್ಬಿಟ್ಟು ನೀವು ಮಾಸ್ಟರ್ ಮೀಟರ್ PC test ಕೊಟ್ಟರೆ ಲೆಟರ್ ಮಾಡ್ಬೇಕಂತ ಎಲ್ಲೂ ಕಾನೂನಲ್ಲಿಲ್ಲ. ಯಾಕೆ ಸುಮ್ಮನೆ ಅವೆಲ್ಲ ಬಿಟ್ಬಿಡಿ, ಈಸಿಯಾಗಿ ಹೋಗೋದು ಈಸಿಯಾಗಿ ಮಾಡಿ.
ಎಸ್ ಸರ್, ಒಟ್ಟಾರೆಯಾಗಿ ಈ 2016ರ ಅಮೆಂಡ್ಮೆಂಟ್ ಇದೇನು ಮೂರು ವಿಚಾರಗಳಲ್ಲಿ ನೀವು ಎಂಡ್ ಆಫ್ the party ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಇವತ್ತಿನ ನಡೀತಾರೆ ಈ ಗೊಂದಲಕ್ಕೆ?
ಅಲ್ಲ, ಇದು ಸಿಂಪಲ್ ಆಗಿ ನೀವು, ನಾನು ಎಲ್ಲ ಎಗಳಿಗೂ ಜೆಗಳಿಗೂ AW ಹೇಳೋದು ಇಷ್ಟೇ, ದಯವಿಟ್ಟು ಕಂಟ್ರಾಕ್ಟ್ ಗ್ರಾಹಕರಿಗೆ ತೊಂದರೆ ಕೊಡೋಕೆ ಹೋಗ್ಬೇಡಿ. ಏನು ಕಾನೂನು ಹೇಳುತ್ತೆ ಅದ್ರ ಪ್ರಕಾರ 2016 ಏನಿದೆ ನಮ್ಮ ಮಾಸ್ಟರ್ ಮೀಟರ್ ಬಗ್ಗೆ ನಮ್ಮ ಸಂಬಂಧ ಎಲ್ಲ ಮತ್ತೆ ಮತ್ತೆ ಹೇಳ್ತಾ ಇದ್ವಿ, ಹೇಳಿ ಹೇಳಿ ನಮಗೂ ಟಯರ್ಡ್ ಆಗಿಬಿಟ್ಟಿದೆ. ಸರ್ವಿಸ್ ಬಂದ್ಮೇಲೆ ನೀವು ಸರ್ವಿಸ್ ಕೊಡಿ, ನೀವು ನಿಧಾನಾಗಿ ಯಾವಾಗ ಬೇಕಾದ್ರೂ ಮಾಡ್ಕೊಳ್ಳಿ. RME test ಏನಿದೆ ಅದು ಮಾಡ್ಕೊಡ್ತೀವಿ, ಮಾಸ್ಟರ್ ಮೀಟ್ರು ಅದು ಸಂಬಂಧ ಇಲ್ಲದ ವಿಷಯಗಳು, ದಯವಿಟ್ಟು ಗ್ರಾಹಕರಿಗೆ ತೊಂದರೆ ಮಾಡ್ತೀವಿ ಸರ್ವಿಸ್ ಕೊಡಿ.
ಆಮೇಲೆ ಇನ್ನೊಂದು ವಿಚಾರ ಸರ್, ಇವಾಗ ಮೊನ್ನೆ ಒಂದು ನನಗೆ ಆದಂತ ಒಂದು ಅನುಭವ ಸರ್ ಇದು.
ಹ್ಞೂ
34 ಕಿಲೋಮೀಟರ್ ಒಳಗಡೆ ಇದ್ರೆ ಅದು ಲೈಸೆನ್ಸಿಗೆ ಸಂಬಂಧ ಇಲ್ಲ, ಗ್ರಾಹಕರೇ ತರಬೇಕು ಈ ಮೂರು ವಸ್ತುಗಳನ್ನ ಅಂತ ಒಂದು ಮಾತು ಕೇಳಿಸ್ಕೊಂಡೆ ಸರ್.
ಹ್ಞೂ
ನಿಜನಾ ಸರ್ ಇದು?
ಇಲ್ಲ, ಅದು ಆಕ್ಚುಲಿ ಬಿಲ್ಲಿಂಗ್ ಮೀಟರ್ಗೆ ಮಾತ್ರ ಅವ್ರು ಹಾಕೋಬೇಕು. ಯಾವುದೇ MS building ಅದಕ್ಕೆ ಇವ್ರು ಯಾವ್ದಾದೊಂದು ಹುಡುಕ್ತಾರೆ. ಕೆಲವರು ಏನ್ ಮಾಡ್ತಾರೆ, ಮೀಡಿಯಾದವರು ಏನೋ ಒಂದು ಕೇಳ್ಬಿಡ್ತಾರೆ ಅಂದ್ಬಿಟ್ಟು ಇವ್ರು ಯಾವುದೋ ಒಂದು ಹುಡ್ಕೊಂಡ್ಬಿಟ್ಟು ಉಳ್ಕೊಡ್ತಾರೆ.
ಕಾರಣ
ಈಗ ಉದಾಹರಣೆಗೆ ಒಂದು ಡಿವಿಷನ್ ಆಫೀಸಲ್ಲಿ ಒಬ್ಬ AW ಇದ್ದಾನೆ, ಅವನಿಗೆ ಹೇಳೋ ಹೆಸರು ಬೇಡ, ನೀವು ಏನಾದರೂ ಒಂದು ಕರೆಕ್ಟ್ ಆಗಿಲ್ಲ ಅಂದ್ರೆ ಹುಡುಕ್ತಾ ಇರ್ತಾನೆ. ಏನು ಹುಡುಕಿ ಅಲ್ಲ, ಏನು ಹುಡುಕಿ ಹುಡುಕಿ ಏನು ಮಾಡೋದು, ಯಾವ್ದೊಂದು ತಪ್ಕೊಂಡು ಹಿಡಿಯೋದು, ಇದು ಹಿಂಗಿದೆ ಸರ್ ನಮ್ಗೆ ಹೇಳೋದು.
ಪೇಪರ್ಸ್ ಹುಡುಕೋದು.
ಸಿ, ನಾವು ಓದ್ ಬಂದಿರ್ತೀವಿ, ನಮಗೂ ಗೊತ್ತಾಗುತ್ತೆ ವಿಷಯಗಳು, ನಿಮ್ಗಿನ್ನ ಜಾಸ್ತಿ ನಮಗೂ ಗೊತ್ತು. ಯಾಕಂದ್ರೆ ನಾವು ಸಾರ್ವಜನಿಕರಲ್ಲಿ ಇರ್ತೀವಿ, ನೀವು ಬರೀ ಒಂದು ಇದರಲ್ಲಿ ಇರ್ತೀರಾ, ನಿಮ್ಗಿನ್ನ ಜಾಸ್ತಿ ನಮಗೂ ಗೊತ್ತಿರ್ತದೆ. ದೇವ್ರ ದಯದಿಂದ ತಿಳ್ಕೊಂಡಿದ್ದೀವಿ, ನಿಮ್ಗೆ ಹೇಳ್ತೀವಿ. ನೀವು ಅದನ್ನ ಪ್ರಿಟೆಂಡ್ ಮಾಡ್ಕೊಂಡು ಇಲ್ಲ ಇದು ಹಿಂಗೆ ಹೇಳುತ್ತೆ, ಹಂಗಾದ್ರೆ ನಿಮ್ಗೆ ಎಲ್ಲಾ ಕಾನೂನು ಗೊತ್ತಿರುತ್ತೆ, ಇದು ಮಾತ್ರ ಹೆಂಗೆ ಹೇಳ್ತೀರಾ, ಅದು ಗೊತ್ತಿರ್ತದಲ್ಲ. ಸೊ ದಯವಿಟ್ಟು ಫೂಲ್ ಮಾಡೋದು ಬಿಟ್ಬಿಟ್ಟು ಕೆಲಸ ಮಾಡಿ ನೀವು.
ಎಸ್, ಈ ವಿಡಿಯೋ ನೋಡ್ತಿರುವಂತಹ ಗ್ರಾಹಕರು ಮತ್ತು ಗುತ್ತಿಗೆದಾರರು ಒಂದು ಕ್ಲಿಯರ್ ಆಗಿ ಕೇಳ್ಕೊಬಿಡಿ. ಇಲ್ಲಿ 2016ರ ಅಮೆಂಡ್ಮೆಂಟ್ ಹೇಳೋದಿಷ್ಟೇ, ಆಲ್ MS building, ಎಲ್ಲ ಬಹುಮಾಡಿ ಕಟ್ಟಡಗಳಿಗೆ ಅಂದರೆ ಏನು ಈ ಚೆಕ್ ಮೀಟರ್ ಅಂತ ಏನು ಬರುತ್ತೆ, ಬಲ್ಕ್ ಚೆಕ್ ಮೀಟರ್ ಅಂತ ಏನು ಬರುತ್ತೆ, ETV metre ಅಂತ ಏನು ಬರುತ್ತೆ, ಇದಕ್ಕೂ ಗ್ರಾಹಕರಿಗೂ ಯಾವುದೇ ರೀತಿಯಾದ ಎಳ್ಳಷ್ಟು ಸಂಬಂಧವಿಲ್ಲ. ಇದು ಪ್ಯೂರ್ಲಿ ನೀವು ಒಂದು ಬಾಕ್ಸ್ನ ಪ್ರೊವೈಡ್ ಮಾಡ್ಕೊಡ್ತೀರಾ ಅಷ್ಟೇ. ಆಕ್ಚುಲಿ ಇವರೇ ಬಾಕ್ಸ್ನ ಪ್ರೊವೈಡ್ ಮಾಡ್ಕೋಬೇಕು ಮುಂದಿನ ದಿನಗಳಲ್ಲಿ.
ಹೌದು.
ಯಾಕಂದ್ರೆ ಇದಕ್ಕೂ ಇಲಾಖೆಗೆ ಮತ್ತು ಕಂಪನಿಗಳಿಗೆ ಸಂಬಂಧಪಟ್ಟ ವಿಚಾರ. ಆದರೂ ನೀವು ಗ್ರಾಹಕರಿಗೆ ಹೇಳ್ತೀರಾ ನೀವು ಮಾಡ್ಕೊಳ್ಳಿ ಅಂತ. ಇರಲಿ, ಕರೆಂಟ್ ಬೇಕಾಗುತ್ತೆ, ಮಾಡ್ಕೋಬೇಕಾಗುತ್ತೆ. ಇದೊಂದು ಕಾಂಪ್ರಮೈಸ್ ಅನ್ಕೋತಿರೋ, ಅಡ್ಜಸ್ಟ್ಮೆಂಟ್ ಅನ್ಕೋತಿರೋ, ಯಾವುದೋ ಒಂದು ಮಾಡ್ಕೋತೀವಿ ನಾವುಗಳು. ಮಾಡ್ಕೊಂಡ ಮೇಲೇನು ನೀವು ಅದು ತಮ್ಮನಿ ಇದು ತಮ್ಮನಿ, ಆಮೇಲೆ ರೇಷೋ ಇದು ತಪ್ಪಾಗಿದೆ ಅದು ತಪ್ಪಾಗಿದೆ, ರೇಷೋ ನಿಮಗೆ ಕ್ಲಿಯರ್ ಇದೆ, ಎಲ್ಲವೂ ಕರೆಕ್ಟಾಗಿ ಗೊತ್ತಿದೆ, ಇಷ್ಟೇ ರೇಷೋ ಆಗ್ಬೇಕಂತ ಗೊತ್ತಿದ್ಮೇಲೆ ದಯವಿಟ್ಟು ನಿಮ್ಮ ಕಂಪನಿಯಿಂದ ನಿಮ್ಮ ಏನು bescom ಆಗಿರ್ಬೋದು, ಎಸ್ಕಾಮ್ ಆಗಿರ್ಬೋದು, ಚೆಸ್ಕಾಮ್ ಆಗಿರ್ಬೋದು, ಎಲ್ಲಿಂದಲಾದ್ರೂ ಆಗಲಿ ನಿಮ್ಮ ನಿಮ್ಮ ವಸ್ತುಗಳನ್ನ ನೀವು ತಾಂಬಂದು ದಯವಿಟ್ಟು PC ಟೆಸ್ಟ್ನ ಮಾಡಿ. ಆಮೇಲೆ ಇದರಲ್ಲಿ ಇನ್ನೊಂದು, ನೀವು ಕವರಿಂಗ್ ಲೆಟರ್ ಹಾಕ್ಸಿ, ಕವರಿಂಗ್ ಲೆಟರ್ ಹಾಕ್ಸಿ, ದಯವಿಟ್ಟು ನೀವು ಮೆಸೇಜ್ ಕೊಡಿ ಸ್ವಾಮಿ. ಸಬ್ ಡಿವಿಷನ್ ಆಗಿರ್ಬೋದು, AEಗಳಾಗಿರ್ಬೋದು, ನೀವು ನೀವೇ ಕೊಡಿ. ಏನು ಒಂದು ಇವತ್ತು ಟೆಕ್ನಾಲಜಿ ಎಷ್ಟು ಫಾಸ್ಟ್ ಇದೆ, ನೀವು ಈ ಪೇಪರ್ನ ಪ್ರಿಂಟ್ ತೆಗೆದು ಸೈನ್ ಆಗೋ ಅವಶ್ಯಕತೆನಿಲ್ಲ. ಜಸ್ಟ್ ನಿಮಗೆ ಇಲ್ಲಿ MRT letter ಅಂತ ಪ್ರಿಂಟ್ ಮಾಡಿ ನೀವೇನು ಟೈಪ್ ಮಾಡಿ ಅವ್ರಿಗೆ ಮೆಸೇಜ್ ಅಂದ್ರೆ ಜಸ್ಟ್ ವಾಟ್ಸಪ್ಪಲ್ಲೋ ಮೇಲ್ ಮುಖಾಂತರನೋ ನೀವು ಕಳ್ಸಿದ್ರೆ ಮುಗಿದೋಯ್ತು. ಸಂಬಂಧಪಟ್ಟಂಥ ಲೊಕೇಶನ್ ಕಳ್ಸಿದ್ರೆ ಮುಗಿದೋಯ್ತು, ಸಂಬಂಧಪಟ್ಟ ಅಂತ ಅಡ್ರೆಸ್ ಕಳ್ಸಿದ್ರೆ ಮುಗಿದೋಯ್ತು, ಅವ್ರಿಗೋಗಿ ತಲುಪುತ್ತೆ. ಅವ್ರು ಆರಾಮಾಗಿ ಬಂದ್ಬಿಟ್ಟು ಅವ್ರವ್ರ PC test ಮಾಡ್ಕೊಂಡು ಹೋಗ್ಬೋದು. ಆದರೂ ಇನ್ನೂ ಹಳೆ ಅಜ್ಜಿ ಕಾಲದಲ್ಲೇ ಇದ್ದಂಗೆ, ಏನೋ 30-40 ವರ್ಷದ ಕೆಳಗಡೆ ಇದ್ದಂಗೆ ಪೇಪರ್ಗಳನ್ನ ಟೈಪ್ ಮಾಡಿ ಅದಕ್ಕೆ ಪ್ರಿಂಟ್ ಹಾಕಿ ಸೈನ್ ಹಾಕಿ ಅದಕ್ಕೊಂದು 2 ನಂಬರ್ ಹಾಕಿ ಇಷ್ಟೆಲ್ಲ ಮಾಡಿ ಕಳಿಸಿ ಅವ್ರನ್ನ ಕರೆದು ಸ್ವಾಮಿ ಬನ್ನಿ ಅಂತ ಲೊಕೇಶನ್ ಕಳಿಸಿ ಆಮೇಲಿಂದ ಬಂದು ಅವ್ರು PC test ಮಾಡ್ತಾರೆ. ಅಷ್ಟು ಗೊಂದಲ ಇದೆ. ಇವೆಲ್ಲ ಗೊಂದಲಕ್ಕೆ ದಯವಿಟ್ಟು DT Ramesh ಅವರು ಆದಷ್ಟು ಬೇಗ ಇದಕ್ಕೊಂದು ಪರಿಹಾರ ಕೊಡಬೇಕು. ಯಾಕಂದ್ರೆ ನಿಮ್ಮ ಇಲಾಖೆಯ, ನಿಮ್ಮ ಕಂಪನಿಯ ನಿಮ್ಮದೇ ಅಧಿಕಾರಿಗಳು ಗೊಂದಲದಲ್ಲಿದ್ದಾರೆ. ಅವ್ರಿಗೆ ಹೇಳಿ ಯಾವುದೇ ಕಾರಣಕ್ಕೂ ಯಾವುದೇ ಚೆಕ್ ಮೀಟರ್ಗೆ, ಯಾವುದೇ ಬಲ್ಕ್ ಮೀಟರ್ಗೆ ಯಾವುದೇ ಕಾರಣಕ್ಕೂ ಗ್ರಾಹಕರಿಗೂ ಇದಕ್ಕೂ ಸಂಬಂಧವಿಲ್ಲ. ಪ್ರತಿಯೊಂದನ್ನು ಲೈಸೆನ್ಸಿನೇ ಹಾಕ್ಬೇಕು, ಅಂದ್ರೆ ಸಂಬಂಧಪಟ್ಟಂತ ಎಸ್ಕಾಮ್ಗಳೇ ಇವನ್ನ ಕೊಡಬೇಕು ಅನ್ನೋದನ್ನ ದಯವಿಟ್ಟು ನಿಮ್ಮ ಅಧಿಕಾರಿಗಳಿಗೆ ಇನ್ನೊಂದ್ಸರಿ ತಿಳಿ ಹೇಳಿ, ಕರೆದು ಬುದ್ಧಿ ಹೇಳಿ, ಅಥವಾ ಅಮೆಂಡ್ಮೆಂಟ್ನ ಇನ್ನೊಂದ್ಸರಿ ಓದಿ ನೀವೇ ಹೇಳಿ, ಅದೇನ್ ಮಾಡ್ತಿರೋ ಮಾಡಿ. ಆದಷ್ಟು ಬೇಗ ಈ ಒಂದು ಏನು ಸಮಸ್ಯೆಗೆ ಪರಿಹಾರ ತನ್ನಿ ಅಂತ ಹೇಳ್ಬಿಟ್ಟು ನಿಮ್ಮ ವಾಣಿ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ಗ್ರಾಹಕರ ಪರವಾಗಿ, ಗುತ್ತಿಗೆದಾರರ ಪರವಾಗಿ ನಮ್ಮ ಜೊತೆಲಿ ಮಾತಾಡುವಂತ ಜಾನ್ ಅವರು ಕೇಳ್ಕತ್ತಾರೆ. ಸರ್, ಇಲ್ಲಿವರೆಗೂ ನಮ್ಮ ಜೊತೆಲಿ ಮಾತಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಸರ್ ನಿಮಗೆ.
ನಮಸ್ಕಾರ, ಧನ್ಯವಾದಗಳು.
Thank you sir, ನಮಸ್ತೆ.
Thank you.